ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಕೊನೆವರೆಗೆ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಇವತ್ತಿನ ವಿಡಿಯೋ ಏನಿಲ್ಲ, ಒಂದು ಕುಕ್ಕಿಂಗ್ ರೆಸಿಪಿ ಮಾಡಬೇಕಾಗಿತ್ತು ಫುಲ್ ಡೀಟೇಲಾಗಿ. ಅದು ಅಷ್ಟು ಪರ್ಫೆಕ್ಟಾಗಿ ಮಾಡೋಕ್ಕಾಗಲಿಲ್ಲ. ಸೊ ಅಷ್ಟೇ, ಇದು ಹೀಗೆ ಇದ್ದರೆ ಮಾಡಿದರೆ ಐಡಿಯಾ ಬರುತ್ತೆ ಅನ್ನೋದಕ್ಕೆ ಇಷ್ಟು ತೋರಿಸ್ತಾ ಇದ್ದೀನಿ. ಸೊ ಬೆಲ್ಲ, ನೀರು ಮತ್ತು ಉಪ್ಪಿಟ್ಟಿನ ರವೆ ಇರುತ್ತಲ್ವ, ಅದನ್ನು ಉಪಯೋಗಿಸ್ಕೊಂಡು ಹೋಳಿಗೆ ಅಂತ ಮಾಡ್ತಾರೆ ನಮ್ಮ ಕಡೆ, ಉತ್ತರ ಕರ್ನಾಟಕ ಕಡೆ ದೇವರಿಗೆ ನೈವೇದ್ಯಕ್ಕೋಸ್ಕರ. ಸೊ ಸಜ್ಜಕದ ಹೋಳಿಗೆ ಅಂತ ಕರಿತೀವಿ. ಸೊ ನೋಡಿ, ಅದನ್ನು ನಾಳೆ ಮಾಡ್ತೀವಿ ಅಂದರೆ ಇವತ್ತು ನೈಟ್ ಅಂತಲೇ ಮಾಡಿಡಬೇಕು. ಸೊ ನಾನು ನೈಟ್ ಮಾಡ್ತಕ್ಕಂಥದ್ದು ಇದು. ಬೆಲ್ಲ ನೀರು ನೀಟಾಗಿ ಕುದ್ದ ನಂತರ ಕರೆಕ್ಟ್ ಅಳತೆಯಲ್ಲಿ ಮಾಡ್ತಕ್ಕಂಥದ್ದು ಇದು. ನೆಕ್ಸ್ಟ್ ಡೇ ಮಾರ್ನಿಂಗು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆದೇವರು, ನಮ್ಮ ಕುಲದೇವ್ರು ಏನಿದೆ ಮೈಲಾರಲಿಂಗೇಶ್ವರಿಗೆ ಎಡೆ ಕೊಡಬೇಕು, ನೈವೇದ್ಯ ಕೊಡಬೇಕು. ಸೊ ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ಎಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಆಯಿತು ಮತ್ತು ದೇವರಿಗೆ ನೈವೇದ್ಯಕ್ಕೂ ಆಯಿತು ಅಂತ ಹೇಳಿಬಿಟ್ಟು ನೋಡಿ, ರವೆ ಒಂಚೂರು ಎಲ್ಲಾದರೂ ಗೊತ್ತಾಗುತ್ತಾ ಹೋಳಿಗೆ ರೆಡಿ ಆಯಿತು. ಅದರ ಹೂರ್ಣ ತೋರಿಸ್ಬೇಕಾಗಿತ್ತು. ನೆಕ್ಸ್ಟ್ ಟೈಮು ವಿಡಿಯೋ ಮಾಡಿ ಹೇಳ್ತೀನಿ ಹೀಗೆ ಹೀಗೆ ಅಂತ. ಅದು ಒಂದು ಕುಕ್ಕಿಂಗ್ ರೆಸಿಪಿ ಮಾಡಿ ತೋರಿಸ್ತೀನಿ. ಸೊ ಸ್ನೇಹಿತರೆ, ಇದು ಹಬ್ಬದ ದಿವಸ ಇಷ್ಟ ಆಯಿತು. ಅದು ದೇವರ ನೈವೇದ್ಯಕ್ಕೆ ಅಂತ ಮಾಡಿರ್ತಕ್ಕಂಥದ್ದು ಇದು ತಾಟು. ಅಕ್ಕಿ ಹುಗ್ಗಿ, ಅನ್ನ, ಸಾಂಬಾರು, ಸಂಡಿಗೆ, ಮೆಣಸಿನ್ಕಾಯಿ, ಹಾಗೆ ಮತ್ತು ಬದ್ನೆಕಾಯಿ ಪಲ್ಯ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದು ದೇವರ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಹಬ್ಬ ಇತ್ತು ಅವತ್ತು. ಸೊ ಹಾಗಾಗಿ ಅದನ್ನು ಮುಗಿಸ್ಕೊಂಡು ನಾವು ranebennur ಹತ್ತಿರ ಇರ್ತಕ್ಕಂಥ ಒಂದು ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ವಿ. ಎಷ್ಟಂದರೆ ದೇವಸ್ಥಾನ ಆಚೆ ಕಡೆಯಿಂದ ತುಂಬ ದೊಡ್ಡದು ಕಾಣಿಸುತ್ತೆ, ಎಷ್ಟು ಅದ್ಭುತವಾಗಿದೆಯೇನೋ ದೇವಸ್ಥಾನ ಅಂದರೆ ಚೆನ್ನಾಗೇ ಇರುತ್ತೆ. ಬಟ್ ಆಚೆ ಕಡೆಯಿಂದ ಅಷ್ಟು ದೊಡ್ಡದಾಗಿ ಕಾಣಿಸುತ್ತೆ. ಬಟ್ ಒಳಗಡೆ ಹೋದರೆ ಇಲ್ಲೇನು ಕಾಣಿಸುತ್ತಲ್ವ, ಕರಿಕಲ್ಲಿನ ಟೈಪ್ ಇರ್ತಕ್ಕಂಥದ್ದು ಇಷ್ಟೇ ಶನೇಶ್ವರನ ದೇವಸ್ಥಾನ. ಒಂದು ಕಡೆ ಆಂಜನೇಯ, ಒಂದು ಕಡೆ ಗಣೇಶನ ಮೂರ್ತಿ ಇಟ್ಬಿಟ್ಟು ನಡುವೆ ಒಂದು ಕಲ್ಲಿನ ವಿಗ್ರಹ ಇಟ್ಟಿರ್ತಕ್ಕಂಥದ್ದು ಇಷ್ಟೇ ದೇವಸ್ಥಾನ. ಹೊರಗಡೆಯಿಂದ ಹಾಗೆ ಕೈ ಮುಗಿದು ಹೋಗಬಾರ್ದು ಅಂತ ಹೇಳಿಬಿಟ್ಟು ನಾವು ಊರಿಗೆ ಹೋಗೋ ದಾರಿಯಲ್ಲಿ ಇರ್ತಕ್ಕಂಥದ್ದು ದೇವಸ್ಥಾನ. ಹಾಗೆ ಒಳಗಡೆ ಹೋಗಿ ನೋಡಿದ್ವಿ. ಅಷ್ಟು ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ಟು ಇದೇ ಶನೇಶ್ವರ ದೇವಸ್ಥಾನ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಸೊ ನೋಡಿದ್ವಿ, ನಿಮಗೂ ಗೊತ್ತಾಗಲಿ, ದೇವರ ಆಶೀರ್ವಾದ ಇರಲಿ ಅಂತ ಹೇಳಿಬಿಟ್ಟು ಈ ವಿಡಿಯೋ ಮಾಡಿದೆ. ಸೊ ಇಷ್ಟ ಆಗಿತ್ತು ನನ್ನ ವಿಡಿಯೋ, ಕೊನೆಯವರೆಗೆ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಪರಿಸರ ಪ್ರಪಂಚ ಕನ್ನಡ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.